टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪವರ್ ಸ್ಟಾರ್ Puneeth rajkumar ಅವರ ಅಭಿನಯದ Appu ಸಿನಿಮಾ ರೀ Release ಆಗಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ ಸಹಜವಾಗಿ ಅಭಿಮಾನಿಗಳು ಅದನ್ನ ವಿಶೇಷವಾಗಿ ಸಂಭ್ರಮಿಸ್ತಾ ಇದ್ದಾರೆ. ಬಟ್ ಸದ್ಯಕ್ಕೆ ಸ್ಯಾಂಡಲ್ವುಡ್ ಅಲ್ಲಿ ಸ್ಟಾರ್ ವಾರ್ಗಳು, Fans ವಾರ್ಗಳು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾನೆ ಇರುತ್ತೆ. ಬಟ್ ಇಲ್ಲೊಬ್ಬ ವಿಶೇಷ ಅಭಿಮಾನಿ ಇದ್ದಾರೆ Appu ಸಿನಿಮಾದ ಥಿಯೇಟರ್ ಬಳಿ. ಸೊ ಅಂದ್ರೆ ಆ, ಸಹಜವಾಗಿ ಈ ಸ್ಟಾರ್ಗಳ ವಿಚಾರವಾಗಿ ಸ್ಟಾರ್ಗಳ ಫ್ಯಾನ್ಸ್ಗಳು ಸಾಕಷ್ಟು ಸಂದರ್ಭದಲ್ಲಿ ಮಾತನಾಡಿರ್ತಾರೆ. ಬಟ್ ಇಲ್ಲಿ ದರ್ಶನ್ ಅವರು ಪುನೀತ್ ಅವ್ರನ್ನ ಅಪ್ಕೊಂಡಿರುವಂತಹ ಆ, ಒಂದು ವಿಶೇಷ ಫೋಟೋವನ್ನ ಸ್ಕೆಚ್ ಮಾಡಿ ತಗೊಂಡ್ ಬಂದಿರುವಂತದ್ದು. ಅವ್ರಿಗೆ ಯಾಕೆ ಈ ರೀತಿ ಅನ್ನಿಸ್ತು, ಸೊ ಈ ಒಂದು Release ದಿನ ಯಾಕೆ ಬಂದಿದ್ದಾರೆ, ಏನೆಲ್ಲ ಮಾತಾಡ್ಸೋಣ. ಬ್ರದರ್, ನಿಮ್ಮ ಹೆಸರು ಹಾಗೆ ಎಲ್ಲಿಂದ ಬಂದಿದ್ದೀರಿ, ವಿಶೇಷವಾಗಿ ಈ ರೀತಿ ಇದನ್ನ ಸಂಭ್ರಮಿಸ್ತಾ ಇರುವಂತದ್ದು ಏನ್ ಕಾರಣ?
ಸರ್, ನನ್ನ ಹೆಸರು ರಕ್ಷಿತ್ ಅಂತ. ನಾನು ವಿದ್ಯಾಪೀಠ ಸರ್ಕಲ್ ಇಂದ ಬಂದಿದ್ದೀನಿ, ಶ್ರೀನಿವಾಸ ನಗರದಿಂದ ಬಂದಿದ್ದೀನಿ. ನನ್ನ ಫ್ಯಾನ್ ವಾರ್ ಮಾಡಬಾರ್ದು ಅನ್ನೋ ಇಂಟೆನ್ಷನ್ ಅಲ್ಲಿ ನಾನು ಈ ಪೇಂಟಿಂಗ್ ಮಾಡಿರೋದು. ಡಿ ಬಾಸ್ ಬೇರೆ ಅಲ್ಲ, Puneeth rajkumar ಬೇರೆ ಅಲ್ಲ. ನಮ್ ಡಿ ಬಾಸ್ ಫ್ಯಾನ್, ನಾನು ಡಿ ಬಾಸ್ ಫ್ಯಾನ್ ಆಗಿನೇ Puneeth rajkumar ಏನಕ್ಕೆ ಬಂದಿದ್ದೀನಿ ಅಂದ್ರೆ, ಡಿ ಬಾಸ್ ಬೇರೆ ಅಲ್ಲ, ನಂಗೆ Puneeth rajkumar ಬೇರೆ ಅಲ್ಲ, ಎಲ್ಲ ಒಂದೇನೆ. ಸ್ಟಾರ್ ವಾರ್ ಮಾಡಕ್ ಹೋಗ್ಬೇಡಿ ಅನ್ನಕ್ಕೆ ಅದಕ್ಕೆ ಬಂದಿದ್ದೀನಿ.
ಎಸ್, ಈಗ ಸಹಜವಾಗಿ ಸಾಕಷ್ಟು ಸಂದರ್ಭದಲ್ಲಿ ಅವರ ಬಗ್ಗೆ ಮಾತುಕತೆಗಳು ನಡೀತಾ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೀತಾ ಇರುತ್ತೆ, ನಮ್ ಸ್ಟಾರ್ ಹೆಚ್ಚು ನಿಮ್ ಸ್ಟಾರ್ ಹೆಚ್ಚು ಅನ್ನುವಂಥ ವಿಚಾರಗಳು ಸಾಕಷ್ಟು ಸಂದರ್ಭದಲ್ಲಿ ಬರುತ್ತೆ. ಬಟ್ ಈ ಫೋಟೋ ತಗೊಂಡು ಇಲ್ಲಿ ಬಂದಾಗ ಪುನೀತ್ ಅವರ ಅಭಿಮಾನಿಗಳು ಇದನ್ನ ನೋಡಿ ಏನ್ ಹೇಳಿದ್ರು? ಸೊ ಮತ್ತೆ ಇದನ್ನ ಇವತ್ತು ಕರಿಯ ಥಿಯೇಟರ್ ಹತ್ರ ಕೂಡ ಹೋಗ್ತಾ ಇದ್ರಿ, ಸೊ ಹೆಂಗೆ ಅನ್ನುವಂಥದ್ದು?
ಸರ್, ಹೇಳ್ಬೇಕು ಅಂದ್ರೆ Puneeth rajkumar ಫ್ಯಾನ್ಸ್ಗೂ ಡಿ ಬಾಸ್ ಫ್ಯಾನ್ಸ್ಗೂ ಏನೂ ಇಲ್ಲ ಸರ್, ಕ್ಲಾಶೇ ಆಗಲ್ಲ. ಎಲ್ಲಾರು ಅವರು ಡಿ ಬಾಸ್ ಮೂವಿಗೆ ಸಪೋರ್ಟ್ ಮಾಡಕ್ ಬರ್ತಾರೆ, ನಾವು Puneeth rajkumar ಮೂವಿಗೆ ಸಪೋರ್ಟ್ ಮಾಡಕ್ ಬರ್ತೀವಿ. ಮ್ಯಾಕ್ಸ್ ಮೂವಿಗೂ ಹೋಗಿದ್ವಿ, ಅಲ್ಲೂ ಸಪೋರ್ಟ್ ಮಾಡಕ್ ಹೋಗಿದ್ವಿ. ಯು ಐಗೂ ಹೋಗಿದ್ವಿ, ಅಲ್ಲೂ ಸಪೋರ್ಟ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ನಾವು ಕನ್ನಡ ಮೂವಿನ ಬೆಳೆಸ್ಬೇಕಷ್ಟೇ. ನಾವು ತೆಲುಗು ಇಂಡಸ್ಟ್ರಿ ಅವರೆಲ್ಲ ಅವ್ರ ಪಾಡಿಗೆ ಅವ್ರು ಬೆಳೀತಾ ಇದಾರೆ, ಬಾಲಿವುಡ್ ಬೆಳೀತಾ ಇದೆ, ನಮ್ ಕನ್ನಡ ಇಂಡಸ್ಟ್ರಿನೂ ಬೆಳಿಬೇಕು ಸರ್. ಎಲ್ಲಾ ಮೂ ಎಲ್ಲಾರು ಬಂದ್ಬಿಟ್ಟು ಫಸ್ಟ್ ಕನ್ನಡ ಮೂವಿ ನೋಡಿ ಅನ್ನಕ್ ಇಷ್ಟಪಡ್ತೀನಿ ಸರ್.
ಎಸ್, ವಿಶೇಷವಾಗಿ ಇವತ್ತು ಇದನ್ನ ಸ್ಕೆಚ್ ಮಾಡಿರುವಂತದ್ದು ಯಾವಾಗ ಮಾಡಿದ್ದು, ಏನು ಹೇಗೆ ಅನ್ನುವಂಥದ್ದು ಇಲ್ಲಿ ತಂದು.
ಇದು ಒಂದ್ ತ್ರೀ ಡೇಸ್ ಹಿಂದೆ ಮಾಡಿರೋದು. ಇದೇ ಫ್ಯಾನ್ ವಾರ್ ಮಾಡಬಾರ್ದು ಅನ್ನೋ ಇಂಟೆನ್ಷನ್ ಅಲ್ಲೇ ಈ ಡ್ರಾಯಿಂಗ್ ಮಾಡಿರೋದು.
ಓಕೆ, ಫೈನಲಿ ಇಲ್ಲಿಂದ ಎಲ್ಲಿಗೆ ಹೊರಟಿದ್ರಿ, ಏನು
ಇಲ್ಲಿಂದ ಮತ್ತೆ ಕರಿಯಾ ಮೂವಿ ನೋಡಕ್ ಹೋಗ್ತಾ ಇದೀವಿ ಪ್ರಸನ್ನ ಥಿಯೇಟರ್ಗೆ. ಅಲ್ಲಿ ಕರಿಯಾ ಮೂವಿ ನೋಡ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು ಮೂವಿ ನೋಡ್ಕೊಂಡು ಹೋಗ್ತೀವಿ.
ಯಾವಾಗಿಂದ ನೀವು ಆ, ಅಂದ್ರೆ ದರ್ಶನ್ ಅವ್ರ ಫ್ಯಾನು?
ನಾನು ಬೈ ಬರ್ತೀನಿ, ನಾನು ಡಿ ದರ್ಶನ್ ಅವ್ರ ಫ್ಯಾನು. ಆದ್ರೆ ಕನ್ನಡ ಮೂವಿ ಎಲ್ಲಾ ಮೂವಿಗೆ ಹೋಗ್ತೀವಿ, ಎಲ್ಲಾ ಮೂವಿಗೂ ಸಪೋರ್ಟ್ ಮಾಡ್ತೀವಿ. ಡಿ ಬಾಸ್ Fans ಯಾವತ್ತೂ ಫ್ಯಾನ್ ವಾರ್ ಮಾಡಲ್ಲ ಸರ್ ಅನ್ನಕ್ ಇಷ್ಟಪಡ್ತೀನಿ.
ಏನ್ ಮಾಡ್ಕೊಂಡಿದ್ದೀರಿ ನೀವು?
ಸರ್, ನಾನು ಆರ್ಟಿಸ್ಟು, ಆರ್ಟಿಸ್ಟೇ, ಡ್ರಾಯಿಂಗ್ ಆರ್ಟಿಸ್ಟ್ ಮಾಡ್ತೀನಿ. ಫ್ಲಿಪ್ಕಾರ್ಟಲ್ಲಿ ಟಿ ಎಲ್ ಆಗಿದ್ದೀನಿ ನಾನು.
ನಿಮ್ಮ ಹೆಸರು?
ರಕ್ಷಿತ್ ಅಂತ.
Thank you.
Thank you sir.
S, ಇದಿಷ್ಟು ಆ, ರಕ್ಷಿತ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.